ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಚಕ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಧ ಕಪ್ಪು ಅವಲಕ್ಕಿ, ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ಬಿಟ್ಟು ತುಂಬಾನೇ ಗರಿ ಗರಿ ಆಗಿರುವಂಥ ಚಕ್ಲಿನ ಮಾಡ್ಬೋದು ತುಂಬಾನೇ ಸಿಂಪಲ್ ಆಗಿ. ಈ ಚಕ್ಲಿ ಒಂದು ತಿಂಗಳವರೆಗೆ ಇಟ್ಟರು ಹಾಳಾಗೋದಿಲ್ಲ. ಸಂಜೆ ಸ್ನ್ಯಾಕ್ಸಿಗೆ ಬೆಸ್ಟ್ ಅಂತ ಹೇಳ್ತೀನಿ. ಈ ಚಕ್ಲಿ ಎಷ್ಟು ತಿಂದರೂ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ, ಬೋರ್ ಹೊಡಿಯೋದೇ ಇಲ್ಲ. ಚಕ್ಲಿನ ಒಂದ್ಸರಿ ನಾನು ಹೇಳ್ಕೊಟ್ಟಂಗೆ ಅವಲಕ್ಕಿನ ಬಳಸ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟು ಸೂಪರ್ ಆಗಿ ಬರುತ್ತೆ. ಮೊದಲನೇದಾಗಿ ಒಂದು ಕಡಾಯಲ್ಲಿ ಯಾವುದಾದ್ರೂ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ನಂತರ ಕಾಲು ಕಪ್ಪಿನಷ್ಟು ಹುರಿಗಡಲೆ ಅಂದರೆ ಪುಟಾಣಿ ಹಾಕ್ತಾ ಇದ್ದೀನಿ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲ ಇಟ್ಕೊಂಡು ಅವಲಕ್ಕಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರೆ ಕಲರ್ ಕೂಡ ಚೇಂಜ್ ಆಗಿದೆ ಅವಲಕ್ಕಿದು. ಇವಾಗ ಸ್ವಲ್ಪ ತಗೊಂಡು ಈ ಥರ ಸ್ಮ್ಯಾಶ್ ಮಾಡಿದರೆ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ಮೇಲೆ ಈ ಪುಟಾಣಿ ಮತ್ತು ಅವಲಕ್ಕಿನ ಒಂದು ಪ್ಲೇಟಲ್ಲಿ ಹಾಕಿ ಆರಕ್ಕೆ ಬಿಡ್ತೀನಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಾತ್ರ ನಾವು ಮಿಕ್ಸಿ ಮಾಡ್ಕೋಬೇಕು. ಬಿಸಿ ಇರುವಾಗಲೇ ಮಿಕ್ಸಿ ಮಾಡ್ಕೊಂಡ್ರೆ ಫೈನಾಗಿ ಪೌಡ್ರ್ ಥರ ಆಗೋದಿಲ್ಲ. ಅವಲಕ್ಕಿ ಮತ್ತು ಪುಟಾಣಿ ಚೆನ್ನಾಗಿ ಆರಿದೆ. ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ಆರಿದ ಮೇಲೆ ಮಾತ್ರ ಮಿಕ್ಸಿ ಮಾಡ್ಕೋಬೇಕು, ಒತ್ತಿ ಒತ್ತಿ ಹೇಳ್ತಿದ್ದೀನಿ. ಇವೆರಡನ್ನು ಮಿಕ್ಸಿ ಜಾರಲ್ಲಿ ಹಾಕೊಂಡಿದ್ಮೇಲೆ ಮುಚ್ಚಳನ ಮುಚ್ಚಿಬಿಟ್ಟು ಈಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಫೈನಾಗಿ ಪೌಡ್ರ್ ಥರ ಆಗಿದೆ. ಎಷ್ಟು ಸಾಧ್ಯನೋ ಅಷ್ಟೇ ಫೈನಾಗಿ ಪೌಡ್ರ್ ಥರ ಮಾಡ್ಕೊಳ್ಳಿ, ತರಿ ತಿರಾಗಿ ಅಸಲು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇದು ಪಕ್ಕಕ್ಕಿರಲಿ. ನಂತರ ಒಂದು ಮಿಕ್ಸಿಂಗ್ ಬೌಲಲ್ಲಿ ಒಂದು ಕಪ್ಪಿನ ಅಳತೆಯಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನಂತರ ಮಿಕ್ಸಿ ಮಾಡಿರುವಂಥ ಪುಟಾಣಿ ಅವಲಕ್ಕಿ ಪುಡಿ ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳು, ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಲೋಂಜಿ ಸೀಡ್ಸ್, ಇದನ್ನ ಆನಿಯನ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಈ ಕಲೋಂಜಿ ಸೀಡ್ಸ್ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಕಲೋಂಜಿ ಸೀಡ್ಸ್ ಡೈಜೆಷನ್ಗೆ ತುಂಬಾನೇ ಒಳ್ಳೆಯದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಅರ್ಧ ಸ್ಪೂನ್ ಅಷ್ಟು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. ನೀವು ಎಣ್ಣೆ ಪ್ಲೇಸಲ್ಲಿ ಬಟರ್ ಹಾಕೋಬಹುದು, ತುಪ್ಪ ಕೂಡ ಹಾಕೋಬಹುದು. ತಣ್ಣಗಾಗಿರುವಂಥ ಎಣ್ಣೆನೇ ಹಾಕಿದ್ದೀನಿ ನಾನು, ಬಿಸಿ ಮಾಡಿ ಏನು ಹಾಕಿಲ್ಲ. ಹಾಕಿದ ಮೇಲೆ ನೀಟಾಗಿ ಕಲಸ್ಕೊಂಡು ಕೈಯಿಂದ ಉಂಡೆ ಥರ ಕಟ್ಟಿದ್ರೆ ಉಂಡೆ ಥರ ಬರಬೇಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆಲ್ಲ. ಒಂದು ವೇಳೆ ನಿಮಗೆ ಈ ರೀತಿ ಉಂಡೆ ಕಟ್ಟಕ್ಕೆ ಬಂದಿಲ್ಲ ಅಂತಂದ್ರೆ ಎಕ್ಸ್ಟ್ರಾ ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪನೋ ಬೆಣ್ಣೆನೆ ಹಾಕ್ಕೊಂಡು ಉಂಡೆ ಥರ ಕಟ್ಟಿ ಬರುತ್ತೆ. ನಂತರ ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ಉಗುರು ಬೆಚ್ಚ ನೀರೆಲ್ಲ, ಬಿಸಿ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಪೂನಿನ ಸಹಾಯದಿಂದ ಫಸ್ಟ್ ನೀಟಾಗಿ ಕಲಿಸ್ಕೊಳ್ಳಿ. ಒಂದೇ ಸಾರಿ ನೀರನ್ನು ಎಲ್ಲವನ್ನು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನೀರಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಸೆಮಿ ಸಾಫ್ಟ್ ಆಗಿರಬೇಕು, ತೀರಾ ಗಟ್ಟಿಯಾಗಿರಬಾರ್ದು ಅಂಡ್ ತೀರಾ ಮೆತ್ತಗೆ ಕೂಡ ಇರಬಾರ್ದು. ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ಪೂನಿಂದ ಈ ರೀತಿ ನೀಟಾಗಿ ಕಲಿಸ್ಕೊಂಡು ನಂತರ ಕೈಯಿಂದ ನೀಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿರಬೇಕು, ಹಾರ್ಡಾಗಿ ಕಲಿಸ್ಕೋಬೇಡಿ, ಹಾಗಂತ ಫುಲ್ಲು ನೀರಾಗಿ ಕೂಡ ಕಲಿಸ್ಕೋಬೇಡಿ. ಸೆಮಿ ಸಾಫ್ಟ್ ಆಗಿದ್ರೆ ಸಾಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ ಯಾವ ಥರ ಕಲಿಸಿದ್ದೀನಿ ನಾನು. ಇಷ್ಟ ಆದರೆ ಸಾಕು, ಇದಕ್ಕಿಂತ ನೀರಾಗಿ ಕಲಿಸ್ಕೋಬೇಕು, ಇದಕ್ಕಿಂತ ಗಟ್ಟಿಯಾಗಿ ಕಲಿಸ್ಕೋಬೇಕು ಅಂತೇನಿಲ್ಲ. ಬಿಸಿ ನೀರನ್ನ ಹಾಕೋದ್ರಿಂದ ಚಕ್ಲಿ ಮಾಡಬೇಕಾದ್ರೆ ಬೇಗ ಚಕ್ಲಿ ಮುರಿಯೋದಿಲ್ಲ. ನಾನಿವತ್ತು ಚಕ್ಲಿನ ಸ್ಟಾರ್ ಪಿಲ್ಲೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ವೇಳೆ ನೀವು ಮೂರದ್ದು ಬರುತ್ತಲ್ಲ ಅದರಿಂದ ಕೂಡ ಮಾಡ್ಕೋಬೋದು. ಮೂರು ಹೋಲ್ ಇರುತ್ತಲ್ಲ ಆ ಒಂದು ಬಿಲ್ಲೆಯಿಂದ ಕೂಡ ಮಾಡ್ಕೋಬೋದು. ಬಿಲ್ಲೆನ ಇಟ್ಟಿದ ಮೇಲೆ ಚಕ್ಲಿ ಮಷಿನ್ ಒಳಗಡೆ ಸುತ್ತ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಎಣ್ಣೆ ಹಾಕಬೇಕು ಅಂದರೆ ಈ ಒಂದು ಚಕ್ಲಿ ಮಷಿನ್ಗೆ ಹಿಟ್ಟು ಅಂಟ್ಕೋಬಾರ್ದು ಅಂತ. ನಂತರ ಸ್ವಲ್ಪ ಹಿಟ್ಟನ್ನು ತಗೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಟು ಚಕ್ಲಿ ಮಷಿನ ಮುಚ್ಚಳನ ಮುಚ್ಚಿಬಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಸಜೆಸ್ಟ್ ಮಾಡೋದು, ನಾನು ವಿಡಿಯೋದಲ್ಲಿ ತೋರಿಸ್ತಿರೋ ಚಕ್ಲಿ ಪಾವಿಂದನೇ ಮಾಡಿಕೊಂಡ್ರೆ ಕೈ ನೋವು ಬರೋದಿಲ್ಲ. ನಂತರ ಉಳಿದಿರುವಂಥ ಹಿಟ್ಟು ಆರೋಗಬಾರ್ದಂತೆ ಯಾವುದಾದ್ರೂ ಮುಚ್ಚಳನ ಮುಚ್ಚಿ ಸೈಡಲ್ಲಿ ಇಟ್ಕೊಳ್ಳಿ. ಎಣ್ಣೆ ಕಾದಿದೆನಾ ಇಲ್ಲ ಅಂತ ಸ್ವಲ್ಪ ಹಾಕಿ ನೋಡಿದ್ದೀನಿ, ಕಾದಿದೆ. ಇವಾಗ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೇನೆ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಈ ಥರ ಶೇಪ್ ಇಷ್ಟ ಇಲ್ಲ ಅಂದರೆ ಚಕ್ಲಿ ಶೇಪ್ ಬರುತ್ತಲ್ಲ, ಆ ಥರ ಕೂಡ ಮಾಡ್ಕೊಳ್ಳಿ. ಯಾವಾಗಲೂ ಚಕ್ಲಿ ಶೇಪಲ್ಲಿ ನಾವು ಮಾಡ್ತಾನೆ ಇರ್ತೀವಿ, ಒಮ್ಮೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಡೈರೆಕ್ಟಾಗಿ ಚಕ್ಲಿ ಮಷೀನಿಂದ ಎಣ್ಣೆಯಲ್ಲೇ ಹಾಕ್ತಾ ಇದ್ದೀನಿ. ನಿಮಗೆ ಈ ಥರ ಕಷ್ಟ ಆಗುತ್ತೆ ಅಂತಂದರೆ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಎಣ್ಣೆಲಿ ಡ್ರಾಪ್ ಮಾಡ್ತಾ ಹೋಗಿ. ಈ ಚಕ್ಲಿ ಅವಲಕ್ಕಿಯಿಂದ ಮಾಡಿರೋದ್ರಿಂದ ಬಣ್ಣ ಬರೋದಿಲ್ಲ. ಹೇಗೆ ಗೊತ್ತಾಗುತ್ತೆ ನಮಗೆ ಫ್ರೈ ಆಗಿದೆ ಅಂತ, ಹೆಂಗೆ ತೆಗಿಬೇಕು ನಾವು ಅಂದರೆ ಮೇಲ್ಗಡೆ ಕಾಣಿಸ್ತಿರೋ ಬಬಲೆಲ್ಲ ಕಡಿಮೆ ಆಗಬೇಕು. ನೋಡಿದ್ರೆ ಇವಾಗ ಕಡಿಮೆ ಆಗಿದೆ. ಈಗಾದರೆ ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ಒಂದು ಸ್ಟ್ರೈನರಿಂದ ಎಲ್ಲವನ್ನು ತೆಗೆದ್ಬಿಟ್ಟು ಟಿಶ್ಯೂ ಪೇಪರ್ ಹಾಕಿರೋ ಒಂದು ಪ್ಲೇಟಿಗೆ ಹಾಕ್ತೀನಿ ನಾನು. ಮಾಡೋದು ತುಂಬಾ ಸುಲಭ. ಇಷ್ಟೆಲ್ಲ ಪ್ರಾಸೆಸ್ ಮಾಡಿದ್ದೀನಲ್ಲ, ಇದೇ ಪ್ರಾಸೆಸ್ನ ಮತ್ತೆ ರಿಪೀಟ್ ಮಾಡ್ತೀನಿ. ಚಕ್ಲಿನ ಟಿಶ್ಯೂ ಪೇಪರ್ ಮೇಲೆ ಹಾಕಿದ್ದೀನಿ, ನಂತರ ಅದೇ ಪ್ರಾಸೆಸ್ನ ರಿಪೀಟ್ ಮಾಡ್ತಿದ್ದೀನಿ. ಚಕ್ಲಿ ಹಾಕೋಕ್ಕಿಂತ ಮುಂಚೆ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲ ಚಕ್ಲಿನ ಹಾಕಿದ ಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ ಈ ಥರ ಬಬಲ್ಸ್ ಎಲ್ಲ ಏನು ಬರ್ತಿದಾವಲ್ಲ, ಇವೆಲ್ಲ ಕಡಿಮೆ ಆಗಬೇಕು. ನೋಡಿದ್ರ ಇವಾಗ ಕಡಿಮೆ ಆಗಿದೆಲ್ಲ. ಇಂಥ ಟೈಮಲ್ಲಿ ಒಂದು ಸ್ಟ್ರೈನರ್ ಸಹಾಯದಿಂದ ಚಕ್ಲಿನ ತೆಗೆದುಬಿಟ್ರೆ ತುಂಬಾ ಸಿಂಪಲ್ ಆಗಿರುವಂಥ ಚಕ್ಲಿ ರೆಡಿನಾಗೋಗುತ್ತೆ. ಆ್ಯಂಡ್ ಇನ್ನೊಂದು ಹೇಳಬೇಕು ನಿಮಗೆ ಚಕ್ಲಿ ಪಾವ್ ಬಗ್ಗೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಚಕ್ಲಿ ಮಷಿನ್ ಆದರೆ ಒಬ್ಬರೇ ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ ಆದರೂ ಮಾಡ್ತಾರೆ. ಇನ್ನೊಂದು ಗನ್ ಶಾಟ್ ಥರ ಬರುತ್ತೆ, ಅದರಿಂದ ಕೂಡ ಮಾಡ್ಕೋಬೋದು. ಬಟ್ ಒತ್ತೋ ಚಕ್ಲಿ ಮಷೀನ್ ಆದರೆ ಕೈಯಿಂದ ತುಂಬ ನೋವು ಬರುತ್ತೆ. ನಾನು ಸಜೆಸ್ಟ್ ಮಾಡೋದು, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ಚಕ್ಲಿ ಮಿಷಿನಿಂದ ಈ ಒಂದು ಚಕ್ಲಿ ಅಲ್ಲ, ಯಾವುದೇ ಚಕ್ಲಿ ಮಾಡಲಿ ಚೆನ್ನಾಗಿ ಬರುತ್ತೆ, ಕೈ ನೋವಾಗೋದಿಲ್ಲ. ಎಲ್ಲ ಫ್ರೈ ಮಾಡಿದ ಮೇಲೆ ಒಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಸೌಂಡ್ ಕೇಳಿಸುತ್ತೆ ಅಂದ್ಕೊಂಡಿದ್ದೀನಿ, ತುಂಬ ಸಾಫ್ಟಾಗಿ ಬರುತ್ತೆ. ಪಕ್ಕಾ ಬೇಕರಿ ಸ್ಟೈಲಲ್ಲಿ ಇರಲಿ ಅಂತ ಸ್ವಲ್ಪ ಕರಿಬೇವನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಕೂಡ ಹಾಕಿದ್ದೀನಿ. ಒಂದು ಸಾರಿ ನಾನು ಹೇಳ್ಕೊಟ್ಟಂಗೆ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಅವಲಕ್ಕಿನ ಬಳಸ್ಬಿಟ್ಟು ತುಂಬಾ ಸಿಂಪಲಾಗಿ ಗರಿ ಗರಿ ಆಗಿರುವಂಥ ಚಕ್ಲಿನ ಮಾಡಿಕೊಡಿ. ಮನೆಯಲ್ಲಿ ಈ ಥರ ಮಾಡಿಕೊಟ್ರೆ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ ಪಕ್ಕ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.